ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi.
ಬಂಧುಗಳೇ, ಈ ಇಂಟರ್ನೆಟ್ ಅನ್ನೋದು ಪ್ರತಿದಿನ ಬೇಕಾಗೋ ನೀರಿನ ತರ ಆಗಿಬಿಟ್ಟಿದೆ. ಈ ಜನರೇಷನ್ ಅಲ್ಲೇ ಪ್ರತಿಯೊಬ್ಬರೂ ಕೂಡ ಇಂಟರ್ನೆಟ್ ಇಲ್ಲದೇನೆ ಇರೋದೇ ಇಲ್ಲ. ಪ್ರತಿದಿನ ಬಳಕೆದಾರರು ಹೆಚ್ಚಾಗುತ್ತಾರೆ ವಿನಃ ಕಡಿಮೆಯಾಗೋದಿಲ್ಲ. ಜನ ಹೆಚ್ಚಾದ ಹಾಗೆ ಸರ್ವಿಸ್ ಅನ್ನು ಕೂಡ ಟೆಲಿಕಾಂ ಕಂಪನಿಗಳು ಅಷ್ಟೇ ಚೆನ್ನಾಗಿ ನೀಡಬೇಕಾಗುತ್ತದೆ. ದಿನೇ ದಿನೇ ಹೊಸ ಹೊಸ ಅಪ್ಡೇಟ್ಗಳನ್ನ ಪರಿಚಯಿಸೋ ಟೆಲಿಕಾಂ ಕಂಪನಿಗಳು ಈಗ ಅಂತದ್ದೇ ರೋಚಕ ಅಪ್ಡೇಟ್ ಒಂದನ್ನ ಪರಿಚಯಿಸಲಿದ್ದಾವೆ. ಅದು ಏನು ಗೊತ್ತಾ? ಟವರ್ ರಹಿತವಾದಂತಹ ಹೈ ಸ್ಪೀಡ್ ನೆಟ್ವರ್ಕ್. ಹಾಗಂದ್ರೆ ಟವರ್ಗಳೇ ಇಲ್ಲದೇನೆ ಮನೆ ಮನೆಗೆ ಡೈರೆಕ್ಟ್ ಆಗಿ ಉಪಗ್ರಹದಿಂದ ಇಂಟರ್ನೆಟ್ ಅನ್ನ ವರ್ಗಾಯಿಸೋ ಪ್ರಕ್ರಿಯೆ ಇದು. ಈಗಾಗಲೇ ನೂರಕ್ಕೂ ಹೆಚ್ಚು ದೇಶಗಳಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು ಭಾರತಕ್ಕೆ ಬರೋದಕ್ಕೆ ತುದಿಗಾಲಿನಲ್ಲಿ ನಿಂತಿದೆಯಂತೆ. ಈ ಸ್ಯಾಟಲೈಟ್ ಇಂಟರ್ನೆಟ್ಗೆ Jio-Airtel ಕಂಪನಿಗಳು ಪ್ಲಾನ್ ಮಾಡಿದ್ದಾವಂತೆ. ಅಮೆರಿಕದ ಖ್ಯಾತ ಉದ್ಯಮಿ Elon musk ಒಡೆತನದ starlink ಕಂಪನಿ ಈ ಸೇವೆ ನೀಡಲು ಸಜ್ಜಾಗಿದೆಯಂತೆ. ಬಾಹ್ಯಾಕಾಶ ಸಂಶೋಧನೆ, ರಾಕೆಟ್ ಉಡಾವಣೆ, ಉಪಗ್ರಹಗಳ ತಯಾರಿಕೆ ಕೆಲಸ ಮಾಡೋ ಈ starlink ಸುಮಾರು ಏಳು ಸಾವಿರಕ್ಕೂ ಹೆಚ್ಚು ಉಪಗ್ರಹಗಳನ್ನ ಹೊಂದಿದೆಯಂತೆ. Elon musk ಟೆಕ್ ಉದ್ಯಮಿ ಎಂದೇ ಹೆಸರುವಾಸಿ. ಹೊಸ ಹೊಸ ಪ್ರಯೋಗಗಳು, ಆವಿಷ್ಕಾರಗಳನ್ನ ಪರಿಚಯಿಸೋ starlink ಈಗ ಭಾರತಕ್ಕೆ ಕಾಲಿಡೋಕೆ ತುದಿಗಾಲಲ್ಲಿ ನಿಂತಿದೆ. ಬರಮಾಡಿಕೊಳ್ಳೋದಕ್ಕೆ Jio-Airtel ಕಂಪನಿಗಳು ಕೂಡ ಕಾತರಿಸುತ್ತಿವೆ. starlink ಭಾರತದ ಮಾರುಕಟ್ಟೆಯನ್ನ ಪ್ರವೇಶಿಸಲು ಕೆಲ ವರ್ಷಗಳಿಂದ ಪ್ರಯತ್ನ ನಡೆಸುತ್ತಿದೆಯಾದರೂ ಫಲಗೂಡಿರಲಿಲ್ಲ. ರಾಷ್ಟ್ರೀಯ ಭದ್ರತೆಯ ಕಾರಣದಿಂದ starlink ಪ್ರವೇಶವನ್ನ ಕೇಂದ್ರ ಸರ್ಕಾರವೇ ತಡೆ ಹಿಡಿದಿತ್ತು. ಅಮೆರಿಕ, ಕೆನಡಾ, ಆಸ್ಟ್ರೇಲಿಯಾಗಳಲ್ಲದೆ ಏಷ್ಯಾದ ಮಲೇಷ್ಯಾ, ಇಂಡೋನೇಷ್ಯಾ, ಭೂತಾನ್, ಶ್ರೀಲಂಕಾ ದೇಶಗಳು ಕೂಡ starlink ಜೊತೆ ಒಪ್ಪಂದ ಮಾಡಿಕೊಂಡಿವೆ. ಸ್ಯಾಟಲೈಟ್ ಕ್ಷೇತ್ರದಲ್ಲಿ ಅಪಾರ ಸಾಧನೆ ಮಾಡಿದಂತ starlink ಈಗ ಹಳ್ಳಿಗಳ ಮನೆ ಮನೆಗೆ, ಅರಣ್ಯ ಪ್ರದೇಶಗಳಿಗೆ ಹಾಗೂ ಎಲ್ಲೆಲ್ಲಿ ನೆಟ್ವರ್ಕ್ ಸಮಸ್ಯೆ ಇರುತ್ತದೆಯೋ ಅಲ್ಲಲ್ಲಿ ನೇರವಾಗಿ ಉಪಗ್ರಹಗಳಿಂದ ನೆಟ್ವರ್ಕ್ ಅನ್ನ ಪೂರೈಸಲು ಮುಂದಾಗಿದೆ. ಭೂಮಿಗೆ ಸನಿಹದ ಕಕ್ಷೆ ಲೋ ಅರ್ತ್ ಆರ್ಬಿಟ್ ನಲ್ಲಿ, ಅಂದರೆ ಭೂಮಿಯಿಂದ ಸುಮಾರು ಐನೂರೈವತ್ತು ಕಿಲೋಮೀಟರ್ ದೂರದಲ್ಲಿ starlink ಉಪಗ್ರಹಗಳು ಕಾರ್ಯನಿರ್ವಹಿಸುತ್ತಿವೆ. ಈಗಿರುವ ವಿಧಾನವಾದ ಸೆಲ್ಯುಲರ್ ನೆಟ್ವರ್ಕ್ ಸೇವೆಯಲ್ಲಿ ಮೊಬೈಲ್ ಟವರ್ಗಳು ಅಗತ್ಯವಾಗಿ ಬೇಕೇ ಬೇಕು. ಈ ಟವರ್ಗಳಿಂದ ಎಲ್ಲ ಭಾಗಗಳಿಗೂ ನೆಟ್ವರ್ಕ್ ಅನ್ನ ಪೂರೈಸಲಾಗಿಲ್ಲ. ಹಾಗೊಂದು ವೇಳೆ ಪೂರೈಸಿದ್ದರೂ ಕೆಲವೊಮ್ಮೆ ನೆಟ್ವರ್ಕ್ ಸಮಸ್ಯೆ, ಇಂಟರ್ನೆಟ್ ಸ್ಪೀಡ್ನಲ್ಲಿ ಏರುಪೇರು, ಇನ್ನಿತರೆ ಸಮಸ್ಯೆಗಳನ್ನ ಗ್ರಾಹಕರು ಎದುರಿಸಬೇಕಾಗಿತ್ತು. ಆದರೆ ಈ starlink ನ ವ್ಯವಸ್ಥೆಯಲ್ಲೇ ಇಂಟರ್ನೆಟ್ ಅನ್ನ ಉಪಗ್ರಹದಿಂದ ನೇರವಾಗಿ ಬಳಕೆದಾರರ ಮನೆಗೆ ತಲುಪಿಸಲಾಗುತ್ತದೆ. ಈ ರೀತಿ ಇಂಟರ್ನೆಟ್ ಅನ್ನ ಸ್ವೀಕರಿಸಲು ಬಳಕೆದಾರರು starlink ಡಿಶ್ ಅಥವಾ ರೂಟರ್ ಉಪಕರಣವನ್ನ ಹೊಂದಿರಬೇಕಾಗುತ್ತದೆ. ಈ ಉಪಕರಣಗಳು ತನ್ನ ಜಾಗಕ್ಕೆ ಸಮೀಪದಲ್ಲಿರುವ starlink ಉಪಗ್ರಹಗಳ ಜೊತೆ ಸಂಪರ್ಕ ಸಾಧಿಸುತ್ತವೆ. ಸಮೀಕ್ಷೆಯ ಪ್ರಕಾರ ಎಪ್ಪತ್ತು ಕೋಟಿಗೂ ಅಧಿಕ ಭಾರತೀಯರು ತೊಡಕುರಹಿತ ಇಂಟರ್ನೆಟ್ ಸೇವೆಯಿಂದ ವಂಚಿತರಾಗಿದ್ದಾರಂತೆ. ಆದರೆ ಈ starlink ನ ವ್ಯವಸ್ಥೆಯಿಂದ ಮನೆ ಮನೆಗೆ ಹೈಸ್ಪೀಡ್ ಇಂಟರ್ನೆಟ್ ದೊರೆಯಲಿದೆಯಂತೆ. ಇಪ್ಪತ್ತೈದರಿಂದ ಇನ್ನೂರ ಐವತ್ತು M B per second download speed ಅನ್ನ ಬಳಕೆದಾರರು ಪಡೆದುಕೊಳ್ಳಬಹುದಂತೆ. ನಮ್ಮ Jio-Airtel ನ ಫೈವ್ ಜಿ ತಂತ್ರಜ್ಞಾನ starlink ಗಿಂತ ಹೆಚ್ಚು ಹೈಸ್ಪೀಡ್ ಇಂಟರ್ನೆಟ್ ಒದಗಿಸುವ ಸಾಮರ್ಥ್ಯ ಹೊಂದಿದ್ದರೂ ಫೈವ್ ಜಿ ಸ್ಪೀಡ್ ಅನ್ನ ಪ್ರಾಮಾಣಿಕವಾಗಿ ಕೊಡುವಲ್ಲಿ ಎಡವುತ್ತಿವೆ. ಬರೀ ನಗರ ಪ್ರದೇಶಗಳಲ್ಲಿ ಮಾತ್ರ ಫೈವ್ ಜಿ ಸೇವೆಯ ಲಾಭವನ್ನ ಪಡೆದುಕೊಳ್ಳಲಿದ್ದಾರೆ ವಿನಃ ಹಳ್ಳಿಗಳ ಕಡೆ ಈ ಸ್ಪೀಡ್ ಸಿಗುತ್ತಿಲ್ಲ. ಹಾಗಾಗಿ starlink ಈ ಉದ್ದೇಶದಿಂದ ನೆರವಿಗೆ ಬರಲಿದೆಯಂತೆ. ಅಮೆರಿಕಾದಲ್ಲಿ ಸ್ಟ್ಯಾಂಡರ್ಡ್ starlink ಸೇವೆಗೆ ಅಲ್ಲಿನ ಬಳಕೆದಾರರು ತಿಂಗಳಿಗೆ ಹತ್ತು ಸಾವಿರ ನೀಡುತ್ತಿದ್ದಾರೆ. ಭಾರತದಲ್ಲಿ ಈ ಸೇವೆಯ ಬೆಲೆ ಇನ್ನೂ ಖಾತ್ರಿಯಾಗಿಲ್ಲ. ಹಾಗೊಂದು ವೇಳೆ ಖಾತ್ರಿಯಾದರೂ ಬೆಲೆ ಕೂಡ ದುಬಾರಿಯಲ್ಲಿರಲಿದೆ. ಬಡವರು, ಮಧ್ಯಮ ವರ್ಗದವರು ಈ ಸೇವೆಯನ್ನ ಹಾಕಿಸಿಕೊಳ್ಳೋದಕ್ಕೆ ಯೋಚಿಸಬೇಕು ಎನ್ನುವ ರೀತಿಯಲ್ಲಿ ದುಬಾರಿಯಲ್ಲಿರಲಿದೆ. ಈಗಾಗಲೇ ಚಾಲ್ತಿಯಲ್ಲಿರೋ ಫೈಬರ್ ವ್ಯವಸ್ಥೆಯಿಂದಾಗಿ starlink ಗೆ ಹೊಡೆತ ಬೀಳಬಹುದು. ಅದೆಲ್ಲ ಆಗಿರಲಿ, ಪರಸ್ಪರ ಸ್ಪರ್ಧಿಸುತ್ತಿದ್ದ Jio-Airtel ಕಂಪನಿ ಇದೀಗ ದಿಢೀರೆಂದು ಒಪ್ಪಂದ ಮಾಡಿಕೊಂಡಿವೆ. ಅದು ಈ Elon musk ಒಡೆತನದ starlink ನ ಜೊತೆಗೆ. BSNL ಕ್ರಾಂತಿಯ ಬೆನ್ನಲ್ಲೇ Jio-Airtel ಕಂಪನಿಗಳು ನಿದ್ದೆಗೆಟ್ಟಂತಿವೆ. BSNL ಏನಾದರೂ ತನ್ನ ಕಾರ್ಯಕ್ಷಮತೆಯಲ್ಲಿ ಹೆಚ್ಚಿನ ವೇಗವನ್ನ ಕಾಯ್ದುಕೊಂಡರೆ, ಉತ್ತಮ ಸೇವೆಯನ್ನ ನೀಡುವಲ್ಲಿ ಯಶಸ್ವಿಯಾದರೆ ಖಾಸಗಿ ಕಂಪನಿಗಳು ನೆಲಕಚ್ಚುವುದರಲ್ಲಿ ಅನುಮಾನವೇ ಇರೋದಿಲ್ಲ. ಇಂಟರ್ನೆಟ್ ಕೊಡೋದಕ್ಕೆ ಈಗಾಗಲೇ ನೂರಾರು ಕಂಪನಿಗಳು ನಾ ಮುಂದು ತಾ ಮುಂದು ಎಂದು ಸ್ಪರ್ಧೆಗೆ ಇಳಿದಿವೆ. ಫೈಬರ್ ಆಪ್ಟಿಕ್ ಕೇಬಲ್ ಮುಖಾಂತರ ಈಗಾಗಲೇ ತಮ್ಮ ಜಾಲವನ್ನ ಪಸರಿಸಿಕೊಂಡಿವೆ. ಹಳ್ಳಿ ಹಳ್ಳಿಗೂ ಕೇಬಲ್ನ ವ್ಯವಸ್ಥೆ ಕೂಡ ದೊರೆತು ಬಿಟ್ಟಿದೆ. ವರ್ಕ್ ಫ್ರಮ್ ಹೋಮ್ ಟ್ರೆಂಡ್ ಬಂದಾಗಿನಿಂದ ಇದು ಇನ್ನೂ ಜಾಸ್ತಿಯಾಗಿದೆ. ಆದರೆ ಇಲ್ಲಿ satellite internet ಅನ್ನ ಎಷ್ಟು ಜನ ಬಳಸುತ್ತಾರೆ ಎಂಬುದೇ ಅನುಮಾನವಾಗಿದೆ. ಯಾಕಂದರೆ ಈಗಾಗಲೇ ಟೆಲಿಕಾಂಗಳು ತನ್ನ ರೀಚಾರ್ಜ್ ಪ್ಲಾನ್ ನಲ್ಲಿ ದುಬಾರಿ ಮೊತ್ತವನ್ನ ಸೇರಿಸಿಬಿಟ್ಟಿವೆ. ಇದರಿಂದಾಗಿ ಗ್ರಾಹಕರು ಕೂಡ ಹೈರಾಣಾಗಿದ್ದಾರೆ. ಹಾಗಾಗಿ starlink ಎಂಬ ದುಬಾರಿ ವ್ಯವಸ್ಥೆಗೆ ತಲೆ ಕೆಡಿಸಿಕೊಳ್ಳೋದಿಲ್ಲ. ಅದೇನೇ ಆಗಲಿ, ಈ ಇಂಟರ್ನೆಟ್ ಅನ್ನೋದು ಕೆಲವರನ್ನ ಉದ್ಧಾರ ಮಾಡಿದರೆ ಇನ್ನು ಹಲವರನ್ನ ಹಾಳು ಮಾಡುವಲ್ಲಿ ಹೆಚ್ಚಿನ ಪಾತ್ರ ತೋರುತ್ತದೆ. ದಿನೇ ದಿನೇ ಈ ಇಂಟರ್ನೆಟ್ ಶುಲ್ಕ ದುಬಾರಿಯಾಗುತ್ತದೆ ಬಿಟ್ಟರೆ ಕಡಿಮೆಯಂತೂ ಆಗೋದಿಲ್ಲ. ಕೊನೆಗೆ ಬರೆ ಎಳೆಯೋದು ಮಾತ್ರ ಗ್ರಾಹಕರಿಗೆ.
ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.